ಅರಿಯದಂತವ ನಾನು ಸರಿದಾರಿ ತೋರಿಸುತ ನರಹರಿಯೆ ಕರಪಿಡಿದು ಪೊರೆಯೆನ್ನನು. ಎರಗಿಹೆನು ಶಿರಬಾಗಿ ಹರಸಯ್ಯ ಮುರಹರನೆ ಕರುಣೆಯನು ತೋರಿಸುತ ಸಲಹೆನ್ನನು ಸಲಹೆನ್ನನು. ಮಂದ ಮಾರುತವಿಲ್ಲಿ ಗಂಧವನು ಸೂಸುತ್ತಿದೆ ಚಂದದಲ್ಲಿ ನೀ ಬಾರೋ ಸಿರಿನಿವಾಸ. ಬಂಧು ಬಾಂಧವರೆಲ್ಲ ಬಂದು ನಿಂತಿಹರಿಲ್ಲಿ ಮಂದಿರದಿ ಕಾಯುತ್ತಲಿ ವೆಂಕಟೇಶ ವೆಂಕಟೇಶ. ಶೇಷಶಯನದೊಳಿರುತ ಪೋಷಿಸುತ್ತಲ ಜಾಂಡವೇಸು ಲೋಕಗಳೆಲ್ಲ ಕುಕ್ಷಿಯಲ್ಲೇ ಕೋಶದೊಳಗುಸಿರಾಗಿ ತೋಷಿಸುತ್ತಿರೆನ್ನೊಳಗೆ ವಾಸಿಸುವೆ ನಾನಿನ್ನ ಪಾದದಲ್ಲೇ ಪಾದದಲ್ಲೇ. ಮುಕುತಿಯನು ನೀಡುತ್ತಲಿ ಭಕುತನನು ಕಾಪಾಡು ಶಕುತ ಸರ್ವನು ನೀನು ಲಕುಮಿರಮಣ. ಸಕಲ ಗುಣ ಸಂಪನ್ನ ಮುಖದೊಳಗೆ ನಿರ್ಲಿಪ್ತ ನಿಖರವಾಗಿ ಹಚಲುವ ನಾರಾಯಣ ನಾರಾಯಣ. ಅರಿಯದಂತವ ನಾನು ಸರಿದಾರಿ ತೋರಿಸುತ ನರಹರಿಯೆ ಕರಪಿಡಿದು ಪೊರೆಯೆನ್ನನು. ಎರಗಿಹೆನು ಶಿರಬಾಗಿ ಹರಸಯ್ಯ ಮುರಹರನೆ ಕರುಣೆಯನು ತೋರಿಸುತ ಸಲಹೆನ್ನನು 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 ಸಲಹೆನ್ನನು.